ಯಾವ ಹೀರೋ ಹೆಸರ್ನ ಫ್ಯಾನ್ಸ್ ನಿಮಗೆ ಮೆಸೇಜ್ ಪ್ರಶ್ನೆ ಕರೆಕ್ಟ್ ಇದೆ ನಾನು ತುಂಬಾ ಗೌರವಿಸುವಂತ ನಾನು ತುಂಬಾ ಒಬ್ಬ ತುಂಬಾ ಪ್ರೀತಿಸುವಂತ ದರ್ಶನ್ ಸರ್ ಫ್ಯಾನ್ಸ್ ಕೆಲವರು ಫೇಕ್ ಪ್ಯಾಜ್ ಇಟ್ಕೊಂಡ್ರವ್ರು ದರ್ಶನ್ ಸರ್ ಅಲ್ಲ ಅವ್ರ ಟೀಮ್ ಅವರು ಅಲ್ಲ ಅವ್ರ ಹೆಸರಲ್ಲಿ ಕೆಲವು ಫೇಕ್ ಪ್ಯಾಜ್ ಯಾರು ಮಾಡ್ಕೊಂಡಿದ್ದಾರೆ ಆ ಯೋಗ್ಯರು ಅದು ಮಾಡ್ತಾ ಯಾರೆಲ್ಲ ಮಾಡ್ತಾ ಇದೆ ನಾನು ಹೇಳಿದ್ದೆ ಅವ್ರಿಗೆ ನೆಟ್ಟಿಗೆ ಇದ್ದದು ಸರಿಯಾಗಿ ಇದು ಇದು ಮಾಡೋಕ್ಕೆ ಬರಲ್ಲ ಅಂತೇನೋ ಹೇಳಿದ್ದೆ ಅದನ್ನು ಇಟ್ಕೊಂಡು ಒಂದು ವರ್ಷದಿಂದ ಮಾಡ್ಕೊಂಡಿದ್ದಾರೆ ಇನ್ನೂ ಆಗ್ತಾನೇ ಇದಾವೆ ನಾನು ಹೇಳೋದಿಷ್ಟೇ ಇಂಜೆಕ್ಷನ್ ಆರ್ಡರ್ ತಂದಿದ್ದೀನಿ ಡೈರೆಕ್ಟ್ ಯಾರ್ಯಾರು ಮಾಡಿರ್ತೀರ ಅವ್ರಿಗೆ ಡೈರೆಕ್ಟ್ ಪೊಲೀಸ್ ನೋಟಿಸ್ ಹೋಗುತ್ತೆ ನಿಮ್ಮ ಅಕೌಂಟ್ ಯಾರು ಮಾಡ್ತೀರೋ ಅವ್ರು ನೋಟಿಸ್ ಹೋಗುತ್ತೆ ನೀವು ಅರೆಸ್ಟ್ ಆಗ್ತೀವಿ ಈಗ ಆಲ್ರೆಡಿ ಆರು ಜನ ಆಗಿದ್ದಾರೆ ಆ ವೀಡಿಯೋಗಳು ನೋಡ್ತೀರಾ ಯಾರಾರು ಆಗಿದ್ದಾರೆ ಕ್ಷಮೆ ಕೇಳಿ ನೋಡ್ತೀರಾ ಕೆಲವ್ರು ಹೋಗಿ ತಪ್ಪಾಗೋಯ್ತು ಸರ್ ನಾವು ತುಂಬಾ ತಪ್ಪ ಮಾಡ್ಬಿಟ್ರಿ ನಿಮ್ ವಿಚಾರದಲ್ಲಿ ದಯವಿಟ್ಟು ನಿಮ್ಗೆಲ್ಲ ಇದ್ ಮಾಡಿದ್ವಿ ಸರ್ ನಿಮ್ ಸಿನಿಮಾ ಎಲ್ಲ ಮಾಡ್ಬಿಟ್ರಿ ಸರ್ ಒಂದಲ್ಲ ನೂರ್ ತೋರಿಸ್ ಸೊ ದಯಮಾಡಿ ನಿಮ್ಮನ್ನ ಎಲ್ಲಾನು ಕ್ಷಮೆ ಕೇಳ್ತೀನಿ ನಿಮ್ಮನ್ನ ನನ್ನ ಅಂದ್ರೆ ತೇಜೋವದಗೆ ಯಾವುದೇ ತರ ಡ್ಯಾಮೇಜ್ ಆದ್ರೆ ಅದಕ್ಕಷ್ಟೇ ನಿರ್ಬಂಧ ನಿಮ್ಮಿಂದ ನಿಮ್ಮನ್ನ ನಿಮ್ಮ ನಿಮ್ಮನ್ನ ಡ್ಯಾಮೇಜ್ ಮಾಡಿ ಹಾಕ್ಬೇಕು ಈಗ ಒಂದು ಸಾಂಗ್ ರಿಲೀಸ್ ಆಗಿದೆ ಅದಕ್ಕೇನು ಡ್ಯಾಮೇಜ್ ವೈಯಕ್ತಿಕವಾಗಿ ಏನೋ ಮಾಡಿದ್ರೆ ಅಂತದ್ ಅಷ್ಟೇ ನಿರ್ಬಂಧ ನಿಮ್ಮ ಮೇಲೆ ನಿರ್ಬಂಧ ಹಾಕ್ಸಿ ನಾವು ಏನ್ ಮಾಡೋಣ ಸರ್ ನಿಮ್ಮಿಂದ ಅನ್ನ ತಿಂತ ಇದೇವೆ ಅಂದಾಗ ಅವ್ನು ಯಾವ ಕಲಾವಿದ ಅಷ್ಟು ಏನ್ರಿ ಮೀಡಿಯಾ ಅಂದ್ರೆ ನಾನು ಅದೇ ಹೇಳಿದ್ರು ಮೀಡಿಯಾ ನನ್ನ ಕಿರೀಟಕ್ಕೆ ಸಮಾನ ಯಾಕೆಂದ್ರೆ ನಿಮ್ಮಿಂದ ನಾವು ಅನ್ನ ತಿಂತೀವಿ ಯಾರೇ ಹೇಳಿದ್ರು ಅಷ್ಟೇ ಈ ಮಾತು ನಾನು ಹೇಳ್ತೀನಿ ಅಂತ ಕಿರೀಟನ ವಿಧಿ ಇಲ್ಲದೆ ಇಂಜೆಕ್ಷನ್ ಯು